ಯಾವುದೇ ಕಾರಣಕ್ಕೂ ಪತಿಯ ಹತ್ತಿರ ಸ್ತ್ರೀಯು ಹೀಗೆ ಇರಲೇಬಾರದು ಮತ್ತು ಅನ್ಯಾಯವಾಗಿ ಸಂಪಾದಿಸಿದ ಹಣ ಪುಣ್ಯವನ್ನು ನೀಡುವುದಿಲ್ಲ. ಪತಿಯ ಹತ್ತಿರ ಸ್ತ್ರೀ ಹೇಗೆ ನಡೆದುಕೊಳ್ಳಬಾರದು ಅಂತ ನೋಡುವುದಾದರೆ, ಆಹಾರ, ನಿದ್ರೆ, ಸಂಭೋಗ ಅತಿಯಾಗಿ ಪುರುಷನಿಗೆ ಯೋಗ್ಯವಲ್ಲ. ಹಾಗೆ ಸ್ತ್ರೀಗೂ ಸಹ ಆಹಾರ, ನಿದ್ರೆ ಎರಡು ಯೋಗ್ಯವೇ ಅಲ್ಲ. ಪತಿಯ ಶತ್ರುಗಳನ್ನು ಹೊಗಳುವುದು, ಪಕ್ಕದ ಮನೆ ಗಂಡನನ್ನು ಹೊಗಳುವುದು, ಮಹಾಗರ್ವದಿಂದ ಮಾತನಾಡುವುದು ಇರಲೇಬಾರದು. ಪತಿ ಹತ್ತಿರಕ್ಕೆ ಕರೆದುಕೊಂಡಾಗ ಅಥವಾ ತೆಗೆದುಕೊಂಡಾಗ, ಮುತ್ತಿಡುವಾಗ ಮುಖ ಪಕ್ಕಕ್ಕೆ ತಿರುಗಿಸಿಕೊಳ್ಳುವುದು, ಒರೆಸಿಕೊಳ್ಳುವುದು, ತೊಳೆದುಕೊಳ್ಳುವುದು ಮುಂತಾದವುಗಳನ್ನು ಮಾಡುವುದರಿಂದ ಪತ್ನಿಗೆ ಪತಿಯ ಮೇಲೆ ಪ್ರೀತಿ ಇಲ್ಲವೇನೋ ಅನ್ನುವ ಸತ್ಯ ಅರ್ಥವಾಗತ್ತೆ. ಪತಿಯ ಹತ್ತಿರ ಆವೇಶಪೂರಿತಳಾಗಿರುವ ಸ್ತ್ರೀ ದುಃಖವನ್ನು ಭರಿಸುವ ಪರಿಸ್ಥಿತಿಯನ್ನು ತಂದುಕೊಳ್ಳುತ್ತಾರೆ. ಪತಿಯ ಮಾತುಗಳನ್ನು ಲೆಕ್ಕಿಸದೆ, ಪತಿ ತಂದ ವಸ್ತುಗಳನ್ನು ಸ್ವೀಕರಿಸದೆ, ಅವುಗಳನ್ನು ನೋಡದೆ ಇರುವುದು, ಮಲಗುವಾಗ ಮಾತನಾಡದೆ ಬೆಡ್ಶೀಟನ್ನು ಹೊದ್ದುಕೊಂಡು ಮಾತನಾಡದೆ ಅನಿಷ್ಟದಿಂದ ಇರುವ ಸ್ತ್ರೀ ಸಂಭೋಗಕ್ಕೆ ಯೋಗ್ಯವೇ ಅಲ್ಲ. ಆಕೆ ಸುಖವನ್ನೂ ಸಹ ನೀಡುವುದಿಲ್ಲ. ಶೃಂಗಾರ ಸಮಯದಲ್ಲಿ ಅಲಂಕರಣೆ ಮಾಡಿಕೊಳ್ಳದೆ ಹುಚ್ಚು ಹುಚ್ಚಾಗಿ ಇರುವ ಸ್ತ್ರೀಯನ್ನು ಸ್ಪರ್ಶಿಸುವುದು ವ್ಯರ್ಥ. ಪತಿಯ ಮೇಲೆ ಪ್ರೀತಿ ಇರುವ ಸ್ತ್ರೀ ಮುಖ ಸಂತೋಷದಿಂದ ವಿಕಾಸಿಸುತ್ತದೆ. ಪತಿ ತನ್ನನ್ನು ನೋಡುತ್ತಿರುವಾಗ ಸ್ವಲ್ಪ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು ತನ್ನ ಎದೆಯ ಭಾಗ ಅಂದರೆ ಹೃದಯ ಭಾಗವನ್ನು ನೋಡಿಕೊಳ್ಳುವ ಸ್ತ್ರೀ ಪ್ರೇಮಾಭಿಮಾನಳಾದ ಪತ್ನಿಯಾಗುತ್ತಾಳೆ. ಪತಿಯ ಸ್ಪರ್ಶದಿಂದ ಕಣ್ಣುಗಳನ್ನು ಮುಚ್ಚಿಕೊಳ್ಳುವ ಸ್ತ್ರೀ ಪದ್ಮಿನಿ ಜಾತಿ ಲಕ್ಷಣದವಳಾಗಿರುತ್ತಾಳೆ. ಪತಿ ಕೊಟ್ಟ ಸಣ್ಣ ವಸ್ತುವನ್ನು ಸಹ ಭದ್ರವಾಗಿಡುವ ಪತ್ನಿ ಸಂಭೋಗದಲ್ಲಿ ಮಹಾ ಸುಖವನ್ನು ನೀಡುವಳು. ಪತಿಯು ಸಂಪೂರ್ಣವಾಗಿ ನಿದ್ರಿಸಿದ ಮೇಲೆ ನಿದ್ದೆ ಹೋಗುವ, ಪತಿ ಏಳುವ ಮುನ್ನವೇ ಎದ್ದು ಪತಿಯ ಕಣ್ಮುಂದೆ ಮಲಮೂತ್ರಾದಿಗಳಿಗೆ ಹೋಗದೆ ಇರುವವಳು ಸಾಧ್ವಿಮಣಿ, ಪತಿವ್ರತೆ, ಸಕಲ ಸಂಸಾರ ಸುಖಗಳನ್ನು ನೀಡುವ ಕಲ್ಪವೃಕ್ಷದಂತಹ ಪತ್ನಿಯಾಗಿರುತ್ತಾಳೆ. ಇನ್ನು ಅನ್ಯಾಯವಾಗಿ ಸಂಪಾದಿಸಿದ ಹಣ ಪುಣ್ಯವನ್ನು ನೀಡುವುದಿಲ್ಲ. ಎಂಥ ಧರ್ಮಾತ್ಮರಾದರೂ ಅವರವರ ವೃತ್ತಿ ಧರ್ಮವನ್ನು ಅನುಸರಿಸಿ ಸಂಪಾದಿಸಿದರೂ, ಅದು ಏನೇ ನ್ಯಾಯ ಧರ್ಮ ಸಂಪಾದನೆಯಾಗಿದ್ದರೂ ಆ ಹಣದಿಂದ ಮಹಾಜ್ಞಾನಗಳು, ಪೂಜೆಗಳು, ವ್ರತಗಳು, ದಾನ ಧರ್ಮಗಳು ಎಷ್ಟು ಮಾಡಿದರೂ ಆ ಹಣಕ್ಕೆ ಸಂಬಂಧಪಟ್ಟ ಪಾಪದ ಸಂಪಾದನೆಯಿಂದ ಪುಣ್ಯವು ಲಭಿಸುವುದಿಲ್ಲ. ಅದರ ಪಾಪದ ಫಲವು ಅನುಭವಿಸಲೇಬೇಕು. ಮಹಾರಾಜಸುಯಾಗ ಮಾಡಿ ಪಾಂಡವರು ಶುಕ್ಲ ಯಜ್ಞ ಧರ್ಮ ಪೂಜಾ ಕಾರ್ಯಗಳನ್ನು ಮಾಡಿದರು. ಆದರೂ ಅವರು ಅರಣ್ಯ ಪಾಲಾದರು. ಅದಕ್ಕೆ ಕಾರಣ ರಾಜಸೂಯಾಗ ಹಣವೆಲ್ಲ ರಾಜರನ್ನು ಸೋಲಿಸಿ ಕಪ್ಪ ಕಾಣಿಕೆಗಳಿಂದ ಪಡೆದ ಹಣವಾದ್ದರಿಂದ ಆ ಪಾಪವನ್ನು ಅನುಭವಿಸಬೇಕಾಯಿತು.
ಬನ್ನಿ.
ಪಾಷಾಣರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ, ಕೇರಳದ ನೂರ ಎಂಟು ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನ ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗಿಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ: ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು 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 ಒಂಬತ್ತು ಸೊನ್ನೆ ಆರು.